Hi friends, welcome to my channel. ಇವತ್ತು ಕಂಬಳಿಪುರದಲ್ಲಿರೋ ಅಂಥ ಕಾಟೇರಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಅಲ್ಲಿನ ಒಂದು ಪೂಜೆ ಮತ್ತು ಹರಕೆಗಳು ಯಾವ ರೀತಿ ಇರುತ್ತೆ ಅಂತ ನಾನೀಗ ತೋರಿಸ್ತೀನಿ. ಅಲ್ಲಿ ತುಂಬಾ ಹರಕೆಗಳನ್ನ ಹೊತ್ಕೊಳ್ತಾರೆ ನೋಡಿ. ಇಲ್ಲಿ ಕಾರ್ ಪಾರ್ಕಿಂಗು ಮತ್ತು ಟೂ ವೀಲರು, ಫೋರ್ ವೀಲರ್ಗೂ ಎಲ್ಲದಕ್ಕೂ ಪ್ಲೇಸ್ ಇದೆ. ಯಾವುದ್ರಲ್ಲಾದರೂ ಬರ್ಬೋದು. ಬನ್ನಿ, ಈಗ ಒಳಗಡೆ ಹೋಗಿ ಕಾಟೇರಮ್ಮನ ದರ್ಶನ ಮಾಡೋಣ. ತುಂಬಾ ಚೆನ್ನಾಗಿದೆ ಇದು. ಈ ವಿಡಿಯೋನ ಕೊನೆಯ ತನಕ ನೋಡಿ, ತುಂಬಾ ಇಷ್ಟಪಡ್ತೀರ. ಓಕೆ ಫ್ರೆಂಡ್ಸ್, ಇಲ್ಲಿ ಯಾವುದೇ ಒಂದು ರೀತಿಯ ಹರಕೆಗಳನ್ನ ಹೊತ್ತು ಒಂದು 3 ವಾರ ಹೋಗಿ ಬಂದರೆ ಅಂದರೆ ಅದು ನೆರವೇರುತ್ತೆ ಅಂತ ಅಲ್ಲಿನವರೆಲ್ಲ ಹೇಳ್ತಾರೆ. ತುಂಬ ಸತ್ಯ ನಡೆಯುವಂಥ ಪ್ಲೇಸ್ ಇದು. ಬನ್ನಿ, ಇದನ್ನು ತೋರಿಸ್ತೀನಿ ನೋಡಿ. ಈ ರೀತಿ ತೆಂಗಿನಕಾಯಿನ ಈ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕೊಡ್ತಾರೆ. ಅಲ್ಲಿ ಹರಕೆ ಮಾಡಿಕೊಂಡು ಮಕ್ಕಳಾಗದೇ ಇದ್ದವ್ರಿಗೆ, ಬೇರೆ ಇನ್ನೇ ಏನೇ ಒಂದು ಕೆಲಸ ಆಗಬೇಕಾದ್ರೂ ಕೂಡ ಆ ರೀತಿ ಹರಕೆ ತೆಂಗಿನಕಾಯಿ ತೊಗೊಂಡೋಗಿ ಆ ಮರಕ್ಕೆ ಕಟ್ತಾರೆ. ಅದು ನೆರವೇರುತ್ತೆ ಅಂತ ಅಲ್ಲಿನವರೆಲ್ಲ ನಂಬಿದ್ದಾರೆ ಮತ್ತು ಅದು ನೆರವೇರಿದೆ ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಯಾವೊಂದು ಕಡೆ ಕೂಡ ಸ್ಥಳ ಇಲ್ದಂಗೆ ಪ್ರತಿ ಮರ ಕೂಡ ಹರಕೆಕಾಯಿನ ಕಟ್ಟಿದ್ದಾರೆ. ಮತ್ತು ಈ ಲೈನಲ್ಲಿ ಹೋಗಬೇಕಾದ್ರೆ ಈ ಚೀಟಿಗಳಲ್ಲಿ ಅವರವರ ಒಂದು ಕಷ್ಟಗಳನ್ನ ಬರೆದು ಪರಿಹಾರಕ್ಕಾಗಿ ಅಲ್ಲೆಲ್ಲ ಅಂಟಿಸಿದ್ದಾರೆ. ಆ ಥರ ಬರೆದು ಇಟ್ಟರು ಕೂಡ ನೆರವೇರುತ್ತೆ ಅಂತ ಅಲ್ಲಿನವರೆಲ್ಲ ಹೇಳ್ತಾರೆ. ನೋಡಿ, ಈ ರೀತಿ ಆ ಲೈನಲ್ಲಿ ಹೋಗ್ಬೇಕಂದ್ರೆ ಪ್ರತಿಯೊಂದು ಆ ಗ್ರಿಲ್ಗೆ ಎಲ್ಲ ಬರೆದು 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 ಎಲ್ಲ ಸಿಕ್ಸಿದ್ದಾರೆ. ನೋಡಿ, ನೋಟ್ಗಳಲ್ಲಿ, ಪೇಪರ್ಗಳಲ್ಲಿ ಎಲ್ಲ ಈ ರೀತಿ ಬರೆದು ಇಟ್ಟಿದ್ದಾರೆ. ನೋಡಿ, ಈ ರೀತಿ ನಾವು ಸುತ್ತಕೊಳ್ತಾ ಒಳಗಡೆ ಹೋಗಬೇಕು ಅಮ್ಮನವರ ದರ್ಶನಕ್ಕೆ. ಇದು ಇಲ್ಲಿನ ಒಂದು ಸ್ಥಳ, ಪವಿತ್ರವಾದ ಸ್ಥಳ ಮತ್ತು ತುಂಬ ಭಕ್ತಿಯುಳ್ಳಂಥ ಸ್ಥಳ ಇದು. ಯಾಕಂದರೆ ಇಲ್ಲಿ ಏನೇ ಒಂದು ನಾವು ಅಂದ್ಕೊಂಡ್ರು ಕೂಡ ನೆರವೇರುತ್ತೆ. ನೋಡಿ, ಈ ರೀತಿ ಸುತ್ತೂರನು ಈ ರೀತಿ ಪೇಪರ್ಗಳಲ್ಲಿ ಬರೆದು ಇಟ್ಟಿರ್ತಾರೆ. ನೋಡಿ, ಈಗ ದೇವಿ ದರ್ಶನ ಮಾಡೋದಕ್ಕೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ದೇವಿ ದರ್ಶನ ಅಂತೂ ತುಂಬ ಅಮೋಘವಾಗಿದೆ. ನೋಡಿ, ತುಂಬ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ತುಂಬಾ ಇಷ್ಟ ಆಗುತ್ತೆ. ಭಕ್ತಿ ತುಂಬು ಬರುತ್ತೆ, ಆ ರೀತಿ ದರ್ಶನ ಮಾಡ್ಕೋಬೋದು ನಾವು. ನೋಡಿ, ಈ ರೀತಿ ಗೋಡೆಗಳ ಮೇಲೆ ಕಾಯಿನ್ನ ಅಂಟಿಸ್ತಾರೆ. ಅವರೇನಾದರೂ ಅಂದ್ಕೊಂಡು ಅದನ್ನು ಅಂಟಿಸ್ತಾರೆ ಅಂದರೆ ನೆರವೇರಿದ್ರೆ ಅದು ಅಂಟ್ಕೊಳ್ಳುತ್ತಂತೆ, ಇಲ್ಲಾಂದರೆ ಬಿದ್ದೋಗುತ್ತಂತೆ. ಈ ರೀತಿ ಹೇಳಿ ಈ ಗೋಡೆಗಳೆಲ್ಲನೂ ಪೈಂಟೆಲ್ಲ ಎದ್ದೋಳೋ ತನಕನೂ ಬಿಡ್ತಾಯಿಲ್ಲ ಜನಗಳು. ಈ ರೀತಿ ಕೂಡ ಮಾಡ್ತಾರೆ. ಮತ್ತು ಮಕ್ಕಳಾಗದೇ ಇದ್ದವ್ರಿಗೆ ತೊಟ್ಲು ಥರನೂ ಕೂಡ ಅಲ್ಲಿ ಮಾರ್ತಾರೆ, ಅದನ್ನು ಕೂಡ ತಂದು ಕಟ್ತಾರೆ. ಮತ್ತು ದೇವಿ ಕೆಳಭಾಗದಲ್ಲಿ ದೀಪಗಳನ್ನು ಅಂಟಿಸಿ ಅಲ್ಲೆಲ್ಲನೂ ಪೂಜೆ ಮಾಡ್ತಾಯಿದ್ದಾರೆ. ನೋಡಿ, ಪ್ರತಿಯೊಂದು ಕಡೆಯೂ ಬೋರ್ಡ್ಗಳು ಹಾಕಿರ್ತಾರೆ, ಸರಗಳರಿರ್ತಾರೆ ಅಂತ. ನಮ್ಮ ಕೇರಲ್ಲಿ ನಾವಿರಬೇಕು, ಯಾಕಂದರೆ ತುಂಬ ಜನ ಬರೋ ಕಡೆಯಲ್ಲಿ ಎಲ್ಲೇ ಆದರೂ ಕೂಡ ನಮ್ಮ ಕೇರಿಂಗಲ್ಲಿ ನಾವಿರಬೇಕು. ಇಲ್ಲಾಂದರೆ ಸ್ವಲ್ಪ ಯಾಮಾರಿದ್ರು ಕೂಡ ಇಂಥ ಜಾಗದಲ್ಲಿ ಕಳ್ಳರು ಜಾಸ್ತಿ ಇರ್ತಾರೆ. ನೋಡಿ, ಈ ರೀತಿ ಕಾಟೇರಮ್ಮನ ಮೂರ್ತಿ ಈ ರೀತಿ ಇದೆ, ತುಂಬ ಅದ್ಭುತವಾಗಿದೆ. ನೋಡಿ, ಮೊದಲು ಮೇಲ್ಗಡೆ ಬಿಡ್ತಾಯಿದ್ರು, ಈಗ ಮೇಲ್ಗಡೆ ಬಿಡ್ತಾ ಇಲ್ಲ, ಕೆಳಗಡೆಯಿಂದನೇ ನೋಡಬೇಕು. ತುಂಬ ಎತ್ತರವಾದ ಈ ತಾಯಿ ದರ್ಶನ ಮಾಡೋದೇ ಒಂದು ಪುಣ್ಯ ಅಂತ ಹೇಳ್ಬೋದು.
ಇಲ್ಲಿ ಕಾಟೇರಮ್ಮನ ಪಾರ್ವತಿಯವರ ಒಂದು ರೂಪ ಅಂತ ಕೂಡ ಹೇಳ್ತಾರೆ. ಈ ಒಂದು ಕಾಟೇರಮ್ಮನ ಅವತಾರ ನೋಡಿ, ತುಂಬ ಚೆನ್ನಾಗಿ ಇವತ್ತು ಇಲ್ಲಿ ಒಳ್ಳೆ ಊರ ಹಬ್ಬ ನಡೀತಾ ಇತ್ತು. ತುಂಬ ಹೋಮಗಳೆಲ್ಲ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಕಣ್ಣುಗಳಿಗೆ ಹಬ್ಬ ಆ ಥರ ಇತ್ತು. ನೋಡಿ, ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಕಡೆಯೂ ಈ ರೀತಿ ಕಾಯಿಗಳನ್ನ ಕಟ್ಟಿ ಅವರವರ ಕೋರಿಕೆಗಳನ್ನ ನೆರವೇರಿಸ್ಕೊಳ್ತಾ ಇದ್ದಾರೆ. ನೋಡಿ, ಎಲ್ಲಿ ನೋಡಿದ್ರೂ ಈ ಕಾಯಿಗಳು ಕಟ್ಟಿದ್ದಾರೆ. ನೋಡಿ, ಇಲ್ಲಿ ಒಳಗಡೆ ಇಲ್ಲಿ ಮುನೇಶ್ವರ ಮತ್ತು ಕಾಟೇರಮ್ಮನ್ನ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ, ತುಂಬ ಚೆನ್ನಾಗಿದೆ ಈ ಮುನೇಶ್ವರ ಸ್ವಾಮಿ ಮತ್ತು ಕಾಟೇರಮ್ಮ. ಮೊದಲೆಲ್ಲ ಒಳಗಡೆ ಎಲ್ಲ ಬಿಡ್ತಾಯಿದ್ರು, ಇವಾಗ ಎಲ್ಲ ಗಲೀಜು ಮಾಡ್ತಾರೆ ಅಂತ ಏನೋ ಗೊತ್ತಿಲ್ಲ, ಸುತ್ತು ಕವರ್ ಮಾಡಿದ್ದಾರೆ. ಈ ರೀತಿ ಮೇಲ್ಗಡೆಯಿಂದ ನೋಡಬೇಕು, ತುಂಬ ಚೆನ್ನಾಗಿದೆ. ಇಲ್ಲಿ ಯಾವುದೇ ರೀತಿಯ ಕಷ್ಟಗಳಿಗೂ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಈ ರೀತಿ ತೆಂಗಿನಕಾಯಿ ಕಟ್ಟಿ ಮತ್ತು ಮಕ್ಕಳಾಗದೇ ಇದ್ದವ್ರಿಗೆ ಅಲ್ಲಿ ತೊಟ್ಲುಗಳು ಮಾರ್ತಾರೆ. ಆ ತೊಟ್ಲುಗಳನ್ನ ಕೂಡ ಅಲ್ಲಿ ಕಟ್ಟಿ ಅವರ ಒಂದು ಹರಕೆನ ಅಲ್ಲಿ ಸಲ್ಲಿಸ್ತಾರೆ, ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಎಲ್ಲರೂ ಪ್ರದರ್ಶನ ಮಾಡಿ ಅಲ್ಲಿ ಕಾಯಿ ಕಟ್ಬಿಟ್ಟು ಬರ್ತಾರೆ. ನೋಡಿ, ಇಲ್ಲಿ ಮಂಗಳವಾರ, ಗುರುವಾರ, ಶನಿವಾರ ಇಂಥ ದಿನಗಳಲ್ಲಿ ತುಂಬ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ, ತುಂಬಾ ಅದ್ಭುತವಾಗಿದೆ ಈ ಒಂದು ತೆಂಗಿನಕಾಯಿಗಳ ಹರಕೆ. ಮತ್ತು ಇಲ್ಲಿ ತೊಟ್ಲು, ತೆಂಗಿನಕಾಯಿ ಇದೆಲ್ಲ ಕಟ್ಟಿದ್ದಾರೆ. ನೋಡಿ, ಯಾರಿಗೆ ಆದರೆ ಏನೇ ಒಂದು ಕಷ್ಟಗಳಿದ್ದರೆ ಅಂದರೆ ಇಲ್ಲಿ ಹೋಗಿ ನಾವು ಕಾಯಿ ಕಟ್ಬಿಟ್ಟು ಬಂದರೆ ಅಂದರೆ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಆದಷ್ಟು ನೀವು ಹೋಗಿ ಈ ಅಮ್ಮನವರ ದರ್ಶನ ಪಡಿಬೇಕಂತ ನಾನು ಈ ಒಂದು ನನ್ನ ವಿಡಿಯೋ ಮೂಲಕ ನಿಮ್ಗೆ ಹೇಳ್ತೀನಿ. ತುಂಬಾ ನೋಡಿ, ತುಂಬಾ ಶಕ್ತಿಯುಳ್ಳ ತಾಯಿ ಈ ತಾಯಿ. ಇಲ್ಲಿ ಬಂದು ಬೀಗಗಳು ಕೂಡ ಈ ರೀತಿ ಕಟ್ಟಿ ಅದಕ್ಕೂ ಈ ರೀತಿ ಕೂಡ ಹರಕೆ ತೀರಿಸ್ಕೊಳ್ತಾರೆ. ಹೊಸ ಬೀಗ ತಂದು ಅಲ್ಲಿ ಹಾಕಿ ಹರಕೆ ತೀರಿಸ್ಕೊಳ್ತಾರೆ. ಇದು ಮುನೇಶ್ವರನ ಕೂಡ ಈ ರೀತಿ ಮಾಡ್ಕೊಳ್ತಾರೆ. ಈ ರೀತಿ ಮಾಡಿದ್ರೆ ಅವ್ರ ಕಷ್ಟಗಳು ಹೋಗುತ್ತೆ ಅಂತ ಹೇಳ್ತಾರೆ. ಈ ರೀತಿ ಒಂದೊಂದು ವಾಡಿಕೆಗಳು ಒಂದೊಂದು ದೇವರ ಬಳಿ ಇರುತ್ತೆ. ನೋಡಿ, ಈ ರೀತಿ ತಾಯಿ ದರ್ಶನ, ಈ ಬಯಲಿನಲ್ಲಿ ಇರೋವಂಥ ಈ ತಾಯಿ ದರ್ಶನ. ಒಳಗಡೆ ಕೂಡ ನಾನು ದೇವಿ ದರ್ಶನ ಮಾಡಿಸ್ದೆ ಅಲ್ವಾ, ಇದು ಹೊರಗಡೆ ಇರೋವಂಥ ತಾಯಿಯ ಒಂದು ವಿಗ್ರಹ. ನೋಡಿ, ಪ್ರತಿಯೊಂದು ಕಡೆ ಕೂಡ ಕಳ್ಳರಿದ್ದಾರೆ ಅಂತಲೇ ಬೋರ್ಡ್ ಹಾಕಿರ್ತಾರೆ. ತುಂಬ ಕೇರ್ ಆಗಿರಬೇಕು ಒಡವೆಗಳು ಜಾಸ್ತಿ ಹಾಕ್ಕೊಂಡು ಹೋಗೋರಿಗೆ. ಒಡವೆ ಹಾಕಿಲ್ಲ ಅನ್ನೋರ್ಗೆ ಏನು ಪರವಾಗಿಲ್ಲ. ನೋಡಿ, ಈ ರೀತಿ ಪ್ರತಿಯೊಂದು ಕಡೆ ಅಲ್ಲಿನ ಒಂದು ಸ್ಥಳ ಮಹಿಮೆ ಏನಂದರೆ, ಯಾವುದೇ ಒಂದು ರೀತಿ ಕಷ್ಟಗಳಿಗೆ ಅಂತ ಹೋದಾಗ ಅದು ನಮಗೆ ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ನೀವು ಕೂಡ ಇಲ್ಲಿಗೆ ಬಂದು ಯಾವುದೇ ಒಂದು ಕಷ್ಟ ಇದ್ದರೂ ಕೂಡ ತಾಯಿ ಹತ್ರ ಹೇಳ್ಕೊಂಡು ಈ ರೀತಿ ತೆಂಗಿನಕಾಯಿ ಕಟ್ಟಿ ಬಂದರೆ ಅಂದರೆ ನೆರವೇರುತ್ತೆ ಅಂತ ಹೇಳ್ತಾರೆ.
ನೋಡಿ, ಇಂತಹ ಒಂದು ಗ್ರಾಮಗಳಲ್ಲಿ ದೇವರುಗಳನ್ನ ಸ್ಥಾಪನೆ ಮಾಡಿರ್ತಾರೆ. ಅಂಥ ಸ್ಥಳದಲ್ಲಿ ನಾವು ಹೋದರೆ ಅಂದರೆ ನಮಗೂ ಒಂಥರ ಮನಸ್ಸಿಗೆ ಹಿತ ಅನಿಸುತ್ತೆ ಮತ್ತು ನಮ್ಮ ಕೋರಿಕೆಗಳು ಕೂಡ ನೆರವೇರುತ್ತೆ. ಅಲ್ಲಿ ತುಂಬ ಭಕ್ತಿಯಿಂದ ಕೂಡಿರುತ್ತೆ. ದೇವರುಗಳ ಒಂದು ಆ ಆರಾಧನೆ ಆಗಲಿ, ಪೂಜೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಅಲ್ಲಿ ಹೋದಾಗ ಜಾತ್ರೆ ನಡೀತಾ ಇತ್ತು. ಅಲ್ಲಿ ಹೋಮಗಳು ಅದೆಲ್ಲ ತುಂಬ ಅದ್ಧೂರಿಯಿಂದ ನಡೀತಾ ಇತ್ತು. ಸುತ್ತೂರ ಇರೋ ಅಂಥ ದೇವರುಗಳನ್ನೆಲ್ಲ ತಗೊಬಂದು ಮೆರವಣಿಗೆ ಮಾಡಿಸಿ ಅಲ್ಲಿ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಹಳ್ಳಿ ವಾತಾವರಣಗಳಲ್ಲಿ. ಈ ರೀತಿ ನಾವು ಇಂಥ ಒಂದು ಸ್ಥಳಗಳಿಗೆ ಭೇಟಿ ಕೊಟ್ಟಾಗ ನಮಗೂ ಮನಸ್ಸಿಗೆ ತುಂಬ ಹಿತ ಅನಿಸುತ್ತೆ. ನೀವು ಒಂದು ಸಾರಿ ಇಂಥ ಒಂದು ಪ್ಲೇಸ್ಗಳಿಗೆ ಭೇಟಿ ಕೊಡಿ, ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. Thank you.